ಹಾಯ್, ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಕಡಲೆಕಾಯಿ ಪರಿಷೆಗೆ ಬಂದಿದ್ದೀನಿ. ಬನ್ನಿ, ನಿಮ್ಮನ್ನು ಕೂಡ ಕಡಲೆಕಾಯಿ ಪರಿಷೆಗೆ ಕರ್ಕೊಂಡು ಹೋಗ್ತೀನಿ. ತುಂಬಾ ಚೆನ್ನಾಗಿದೆ ನೋಡೋಕ್ಕಂತೂ, ಒಂಥರ ಹಬ್ಬ ಥರ ಫೀಲ್ ಆಗ್ತಾಯಿದೆ. ಜನ ಅಂದರೆ ಜನ. ನಾವು ಬರ್ತಾ ಇದ್ದಂಗೆ ಮೊದಲಿಗೆ ನಾನೊಂದು ಚೀಕು ಮಿಲ್ಕ್ ಶೇಕ್ ತೊಗೊಂಡೆ. ನನಗೆ ತುಂಬಾ ಇಷ್ಟ ಚೀಕು, ತುಂಬಾ ಚೆನ್ನಾಗಿತ್ತು, ತುಂಬ ತಣ್ಣಗಿತ್ತು. ಅಲ್ಲಿಂದ ಒಂದು ಜ್ಯೂಸ್ ಕುಡಿದು ಅಲ್ಲಿಂದ ಹೊರಟ್ವಿ. ಬರ್ತಾ ಬರ್ತಾ ನೋಡೋಕ್ಕಂತೂ ಒಂದಕ್ಕಿಂತ ಒಂದು ಸುಮಾರು ಏನೇನೋ ಸಿಕ್ತು. ಇಲ್ಲಿ ನನಗೊಂದೆರಡು ಐಟಮ್ ಬೇಕಾಗಿತ್ತು, ನಾನು ಅದನ್ನು ತಗೊಂಡೆ. ಏನು ತಗೊಂಡೆ ಅಂದರೆ, ಒಂದು ಕಜ್ಜಾಯನ ಪ್ರೆಸ್ ಮಾಡೋದು ತೊಗೊಂಡೆ. ಆಯಿಲ್ ಎಲ್ಲ ತೆಗಿಬೋದು ಇದರಲ್ಲಿ, ತುಂಬ ಚೆನ್ನಾಗಿತ್ತು. ಇದು ವುಡನ್ದು ತೊಗೊಂಡೆ. ಇಲ್ಲಿ ಎರಡು ಥರ ಇತ್ತು, ಒಂದು ಕಬ್ಬಣದ್ದು ಕೂಡ ಇತ್ತು. ಆದರೆ ನಾನು ವುಡನ್ ತೊಗೊಂಡೆ, ನಂಗೆ ವುಡನ್ ಇಷ್ಟ ಆಯಿತು. ಎರಡೂ ಕೂಡ ಸೇಮ್, ತುಂಬಾ ರೀಸನಬಲ್ ಪ್ರೈಸಲ್ಲಿತ್ತು. ಏನು ಪ್ರೈಸಲ್ಲಿತ್ತು ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ. ನೋಡಿ, ಈ ಥರದ್ದು ಇತ್ತು, ಬಟ್ ಇದು ನಾನು ತೊಗೊಂಡ್ಲಿಲ್ಲ, ನಾನು ವುಡನ್ದೇ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು, ಅದೊಂದು ತೊಗೊಂಡೆ. ಹಾಗೆ ಒಂದು ಕರ್ಜಿಕಾಯಿ ಮಾಡೋದನ್ನ ತೊಗೊಂಡೆ. ನನ್ನ ಹತ್ರ ಪ್ಲಾಸ್ಟಿಕ್ ಇತ್ತು. ಅವರು 200, 250ಯಿಂದ 180 ತನಕ ಬಂದು ನಿಂತ್ಕೊಂಡ್ರು. ನನ್ನ ಮೈದ ತಮಾಷೆ ಮಾಡ್ತಾಯಿದ್ರು, 150 ಕೊಡಿ, 120 ಕೊಡಿ ಅಂಥೇಳಿ. ಅವ್ರು ಕೊಟ್ಟಿಲ್ಲ. ಆಮೇಲೆ ಒಂದು ಕಜ್ಜಾಯ, ಒಂದು ಕರ್ಜಿಕಾಯಿನ ಪ್ರೆಸ್ ಮಾಡೋದು ತೊಗೊಂಡೆ, ಒಂದು ಕಜ್ಜಾಯ ಪ್ರೆಸ್ಸಿಂಗ್ ತೊಗೊಂಡೆ. ಎರಡು ಕೂಡ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಮುಂದೆ ಬರ್ತಾ ಬರ್ತಾ ಸೆರಾಮಿಕ್ ಜಾರ್ಗಳು ತುಂಬಾ ಚೆನ್ನಾಗಿದ್ವು, ತುಂಬ ಇಷ್ಟ ಆಯಿತು ನನಗೆ. ಆದರೆ ಇಲ್ಲಿ ನನಗೆ ಯಾವುದೂ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಸ್ವಲ್ಪ ಬ್ಲೂ ಕಲರ್ ಹೆವಿ ಇತ್ತು. ಒಂದೊಂದು ಕೆ ಜಿದಿತ್ತು. ನಾನು ಒಂದೊಂದು ಕೆ ಜಿದು ನನಗೆ ಬೇಡ, ಯಾಕೆಂದರೆ ಡೈಲಿ ತೆಗೆದು ಇಡೋವಾಗ ಒಂದು ಹಾಫ್ ಕೆ ಜಿದು ನೋಡ್ತಾ ಇದ್ದೆ. ಒಂದೊಂದು ಕೆ ಜಿದು ತೆಗೆದು ಇಡೋದು ಕಷ್ಟ ಆಗತ್ತೆ ಅಂಥೇಳಿ ಸ್ವಲ್ಪ ರೇಟೆಲ್ಲ ಸ್ವಲ್ಪ ಜಾಸ್ತಿ ಇತ್ತಿತ್ತು. ಸರಿ, ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಅಂಥೇಳಿ ನಾನು ಸುಮಾರು ಕಡೆ ರೇಟ್ನ ಕೇಳ್ಕೊಂಡು ಕೇಳ್ಕೊಂಡು ಮುಂದೆ ನಡೀತಾ ಇದ್ದೆ. ಬರ್ತಾ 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 ಅದು ಇದು ತಿನ್ನೋಣ ಅಂಥೇಳಿ ಕಡಲೆಕಾಯಿ ಎಲ್ಲ ತಿನ್ನೋಣ ಅಂತ ಅನ್ನಿಸ್ತು. ಅಲ್ಲಿಂದ ಅಲ್ಲಿಗೆ ಜ್ಯೂಸ್ ಖಾಲಿ ಆಯಿತು. ಅಲ್ಲಿಂದ ಮುಂದೆ ಬಂದ್ವಿ. ಮುಂದೆ ಬರ್ತಾ ಅಲ್ಲಿ ಕಡಲೆಕಾಯಿ ಎಲ್ಲ ತುಂಬಾ ಚೆನ್ನಾಗಿತ್ತು. Kadalekai parashe ಅಂದಮೇಲೆ ಈ ಕಡಲೆಕಾಯಿ ವೆರೈಟಿ ವೆರೈಟಿ ಆಫ್ ಕಡಲೆಕಾಯಿಗಳಿದ್ವು. ಅದನ್ನೆಲ್ಲ ನೋಡಿಕೊಂಡು ಒಂದು ಕಡೆ ಕಡಲೆಕಾಯಿ ತೊಗೊಂಡ್ವಿ. ಅಂದರೆ ಹುರಿದಿರೋ ಕಡಲೆಕಾಯಿ ತೊಗೊಂಡ್ವಿ. ಅದನ್ನು ತಗೊಂಡು ಪೂರ್ತಿ ತಿನ್ಕೊಂಡು ನಡೆಯೋಣ ಅಂಥೇಳಿ ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ವಿ. ನೋಡಿ, ಇಲ್ಲೂ ಕೂಡ ಸೇಮ್ ಸೆರಾಮಿಕ್ ಜಾರ್ಸ್ ಇದ್ವು. ಬಟ್ ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಅಷ್ಟೊಂದು ಕಲೆಕ್ಷನ್ಸ್ ಏನೂ ಕಾಣಲಿಲ್ಲ ನನಗೆ. ತುಂಬಾ ನನಗೆ ಕಾಫಿ ಕಲರ್ದೆಲ್ಲ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಬ್ಲೂ ಕಲರ್ ಎದ್ದು ಕಾಣಿಸ್ತಾ ಇತ್ತು, ಅದು ಇಷ್ಟ ಆಗಲಿಲ್ಲ. ಮುಂದೆ ಬಂದೆ ರೇಟ್ ಕೇಳಿಕೊಂಡು. ಆಮೇಲೆ ಮತ್ತೆ ಇನ್ನೊಂದು ಕಡೆ ಬಂದೆ. ಎಲ್ಲಿ ನೋಡಿದ್ರೂ ಸೆರಾಮಿಕ್ ಜಾರ್ಸೇ ಇತ್ತು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. 5 ಕೆಜಿ ತನಕ ಇತ್ತು. ಅಂದರೆ 5-5 ಕೆಜಿ ಸದ್ಯಕ್ಕೆ ಇವಾಗ ನನಗೇನು ಅವಶ್ಯಕತೆ ಇಲ್ಲ. ನನಗೆ ಒಂದು 1 ಕೆಜಿ, ಹಾಫ್ ಕೆ ಜಿನೇ ಸಾಕು.
ಅದನ್ನು ನೋಡ್ತಾ ಇದ್ದೆ. ತುಂಬ ಅಂದರೆ 1 kg ಅಂದರೆ ಏನಾದರೂ ಉಪ್ಪಿನಕಾಯಿ ಏನಾದರೂ ಹಾಕಿ ಸ್ವಲ್ಪ ತೆಗೆದಿಟ್ಟರೆ ಬೇಕಾಗತ್ತೆ ಅಂಥೇಳಿ. ಆದರೆ ಡೈಲಿಗೆ ನಾನು ಸಾಲ್ಟ್ ಹಾಕ್ಕೊಳ್ಳೋಕೆ ನಂಗೆ ಚಿಕ್ಕ ಚಿಕ್ಕದೇ ಸಾಕಾಗಿತ್ತು, ಅದನ್ನೇ ನೋಡ್ತಾ ಇದ್ದೆ. ಅಲ್ಲೂ ಕೂಡ ರೇಟ್ ಸ್ವಲ್ಪ ಅಷ್ಟೊಂದು ಕಡಿಮೆ ಅಂತ ಅನ್ನಿಸ್ಲಿಲ್ಲ. ಮುಂದೆ ಬಂದೆ. ಇಲ್ಲಿ ಬಂದು ಮತ್ತೆ ಕಡಲೆ ಮೊದಲಿಗೆ ಹುರಿದಿರೋ ಕಡಲೆಕಾಯಿ ತೊಗೊಂಡಿದ್ವಿ, ಅದು ಖಾಲಿ ಆಗೋಯ್ತು. ಸರಿ, ಮತ್ತೆ ಹಸಿ ಕಡಲೆಕಾಯಿ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಕಡಲೆಕಾಯಿ, ದಪ್ಪ ದಪ್ಪಗೆ. ಸೇರು 50 ರೂಪಾಯಿ ಹೇಳಿದ್ರು, ಸ್ವಲ್ಪ ಜಾಸ್ತಿನೇ ಇತ್ತು ಬೆಲೆ. ಸುಮಾರು ಕಡೆ 50, 60, 70 ಹಂಗೆ ಮಾರ್ತಾಯಿದ್ರು. ಕಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ಸರಿ ಅಂತೇಳಿ ಒಂದು 4 ಸೇರು ತೊಗೊಂಡ್ವಿ. ನಾವು ಮನೆಗೆ ಬರೋದ್ರೊಳಗಡೆ ಒಂದು 1.5 ಸೇರು, 1 ಸೇರು ತನಕ ಖಾಲಿ ಆಗೋಗ್ಬಿಡ್ತು. ಆದರೆ ಕಾಯಂತೂ ತುಂಬ ಚೆನ್ನಾಗಿತ್ತು. ಬೇಯಿಸಿದ್ರಂತೂ ನೋಡಿ, ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಬೇಯಿಸಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನನಗಿಷ್ಟ ಆಯಿತು. ಸರಿ ಅಂತೇಳಿ 4 ಸೇರು ತೊಗೊಂಡ್ವಿ. ನನ್ನ ಮೈದುನ ಪೇ ಮಾಡಿದ್ರು. ನಮ್ಗೆ ಆ್ಯಕ್ಚುಲಿ ಕಡಲೆಕಾಯಿ ಪರಿಷೆಗೆ ಹೋಗುವಂಥ ಪ್ಲ್ಯಾನೇ ಇರಲಿಲ್ಲ, ಸಡನ್ನಾಗಿ ಹೋಗಬೇಕಾಯ್ತು. ನನ್ನ ತಂಗಿ ಮತ್ತು ನನ್ನ ಮೈದುನ ಫಿಕ್ಸ್ ಮಾಡ್ಕೊಂಡಿದ್ರು ಹೋಗೋಣ ಅಂಥೇಳಿ. ಸರಿ, ಐಶು ಕೂಡ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ಲು, ಅವಳು ಇರಲಿಲ್ಲ. ಚಿನ್ನಿ ಬಂದು ನಮ್ಮಮ್ಮ ಮನೆಗೆ ಹೋಗಿದ್ಲು. ಸರಿ, ನಾನೊಬ್ಬಳೇ ಮನೇಲಿ ಕೂತ್ಕೊಂಡು ಏನು ಮಾಡೋದು, ಮನೆಯವರು ಕೂಡ ಇರಲಿಲ್ಲ. ಸರಿ, ಹೋಗ್ಬಿಟ್ಟು ಬರೋಣ ಅಂಥೇಳಿ ನಾವು 3 ಜನ ಹೊರಟ್ವಿ. ತುಂಬ ಚೆನ್ನಾಗಿತ್ತು, ಆದರೆ ಎಂಜಾಯ್ ಮಾಡಿದ್ವಿ. ಎಲ್ಲ ಕಡೆ ನನ್ನ ಮೈದುನನೇ ಪೇ ಮಾಡ್ತಿದ್ರು. ನನಗೇನೇನು ಬೇಕೆಲ್ಲ ತಗೊಂಡೆ. ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ನನ್ನ ಸಬ್ಸ್ಕ್ರೈಬರ್ ಒಂದಷ್ಟು ಜನ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ರು. ಸರಿ, ಒಂದು ಫೋಟೋ ಎಲ್ಲ ತಗೊಂಡೆ, ಅಲ್ಲಿಂದ ಬಂದೆ. ಅಲ್ಲಿಂದ ಬರ್ತಾ ಮಾವಿನಕಾಯಿ ಕಾಣಿಸ್ತು, ಕೆಂಪು ಕೆಂಪಗೆ ತುಂಬಾ ಚೆನ್ನಾಗಿತ್ತು. ಸರಿ, ಮಾವಿನಕಾಯಿ ತಿನ್ನೋಣ ಅಂಥೇಳಿ ಅಲ್ಲಿ ಮಾವಿನಕಾಯಿ ಕೇಳಿದೆ. 120 ರೂಪಾಯಿ ಹೇಳಿದ್ರು kg. ಓ, ತುಂಬ ಜಾಸ್ತಿ ಆಗೋಯ್ತು. ಎಷ್ಟೊಂದು ಡಿಸ್ಕೌಂಟ್ ಮಾಡಿ ಮಾಡಿ ಕಡಿಮೆ ಮಾಡಿಸಿ ಅಂಥೇಳಿ ಮಾತಾಡಿ ಮಾತಾಡಿ ಸರಿ 100 ರೂಪಾಯಿ kgಗೆ ಇಸ್ಕೊಂಡೆ ನಾನು. 1 kg ತಗೊಂಡೆ. 1 kg ತುಂಬ ಧೂಳು ಬೇರೆ ಇತ್ತು, ಹೆಂಗಪ್ಪ ತಿನ್ನೋದು ಅಂಥೇಳಿ ನನ್ನ ತಂಗಿ ತಿನ್ನಲ್ಲ ತಿನ್ನಲ್ಲ ಅಂತಿದ್ಲು. ಸರಿ, ಅಲ್ಲೇ ಒಂದು ಮಾವಿನಕಾಯಿನ ತೊಳ್ಕೊಂಡು ಒಂದು ಮಾವಿನಕಾಯಿನ ಮನೆಗೆ ತೊಗೊಂಡು ಬಂದ್ವಿ. ಇನ್ನೊಂದು ಮಾವಿನಕಾಯಿನ ಅಲ್ಲೇ ಕಟ್ ಮಾಡಿಸ್ಕೊಂಡು ಬಂದೆ. ಒಂದು 50 ಗ್ರಾಮ್ ಜಾಸ್ತಿ ಆಗಿರೋದಕ್ಕೆ ಅವರು ಇಲ್ಲ ಜಾಸ್ತಿ ಆಯಿತು ಜಾಸ್ತಿ ಆಯಿತು ಅಂತಿದ್ದಾರೆ. ಇನ್ನು ಕರೆಕ್ಟಾಗಿ kg ತೂಕನೇ ಹಾಕ್ತಾಯಿದ್ರು. ಸರಿ, ಒಂದು ಮಾವಿನಕಾಯಿ ತೊಳ್ಕೊಂಡ್ವಿ ನೋಡಿ. ಧೂಳಂದರೆ ಧೂಳಿತ್ತಲ್ಲ, ಅದರಿಂದ ಒಂದು ಮಾವಿನಕಾಯಿನ ತೊಳೆದು ಕೊಟ್ಟೆ ನಾನೆಲ್ಲ ಅವ್ರಿಗೆ. ತುಂಬಾ ಚೆನ್ನಾಗಿತ್ತು. ಮಸಾಲೆ ಎಲ್ಲ ನಾನು ಹಾಕಿಸ್ಕೊಂಡಿಲ್ಲ, ಬರೀ ಸಾಲ್ಟ್ ಅಷ್ಟೇ ಹಾಕಿಸ್ಕೊಂಡೆ. ಎಲ್ಲ ಓಪನ್ ಆಗೇ ಇಟ್ಟಿದ್ರು, ಆದ್ದರಿಂದ ನೋಡಿ ಚೆನ್ನಾಗಿದೆ ಮಾವಿನಕಾಯಿ. ನೋಡಿ ಎಷ್ಟು ಸೂಪರಾಗಿದೆ, ತುಂಬಾ ಚೆನ್ನಾಗಿದೆ. ತಿನ್ಕೊಂಡು ಇವಾಗ ಮುಂದಕ್ಕೆ ನಡೀತೀವಿ. ಇಲ್ಲಿ ಪಾರ್ಟ್ಸ್ ತೊಗೊಂಡೆ, ತುಂಬಾ ಕಡಿಮೆ ಬೆಲೆನಲ್ಲಿ ತೊಗೊಂಡೆ. ಎಷ್ಟಕ್ಕೆ ತೊಗೊಂಡೆ ಅಂತ ಅದನ್ನು ಕೂಡ ಮುಂದೆ ಹೇಳ್ತೀನಿ. ಆ್ಯಕ್ಚುಲಿ ನಾನು ತೊಗೊಳ್ಳೋ ಜಾಗಕ್ಕಿಂತ ಇಲ್ಲಿ ತುಂಬ ಕಡಿಮೆ ಬೆಲೆಗೆ ನನಗೆ ಪಾರ್ಟ್ಗಳು ಸಿಕ್ತು.
ಒಂದು ಫ್ರೀಯಾಗಿ ಬೇರೆ ಕೊಟ್ಟಿದ್ದಾರೆ, ಹೆಂಗೆ ಅಂತ ಹೇಳ್ತೀನಿ ನಾನು. ಹಾಗೆ ಮುಂದೆ ಬಂದೆ. ಇಲ್ಲಿ ನನಗೊಂದಷ್ಟು ಜನ ನನ್ನ ಫಾಲೋವರ್ಸ್ ಸಿಕ್ಕಿದ್ರು, ತುಂಬ ಪ್ರೀತಿಯಿಂದ ಖುಷಿಯಿಂದ ಮಾತಾಡ್ಸಿದ್ರು, ತುಂಬಾ ಖುಷಿ ಆಯಿತು. ನೀವು ಮಂಜುಳಾ ಮುರಳಿ ಮೋಹನ್ ಅಲ್ವಾ ಅಂತೇಳಿ ನನ್ನನ್ನು ರೆಕಗ್ನೈಸ್ ಮಾಡಿದ್ರು, ತುಂಬಾ ಸಂತೋಷ ಅನ್ನಿಸ್ತು ನನಗಂತೂ. ಎಲ್ಲ ಕಡೆ ಗುರ್ತಿಡ್ದು ಮಾತಾಡಿಸ್ತಾ ಇದ್ದಾರೆ, ತುಂಬಾ ಪ್ರೀತಿ ಕೊಡ್ತಿದ್ದಾರೆ, ತುಂಬ ತುಂಬ ಖುಷಿ ಆಯಿತು. ಹಾಗೆ ಇಲ್ಲಿಗೆ ಬಂದೆ, ಇದು ನನಗೆ ತುಂಬಾ ಇಷ್ಟ ಆಯಿತು. ಒಂಥರ ತಿನ್ಕೊಂಡು ಬಂದ್ವಿ, ತುಂಬ ಖುಷಿ ಆಯಿತು. ಈ ಜಾತ್ರೆಗಳಲ್ಲೆಲ್ಲ ಯಾರೂ ಗಮನಿಸಲ್ಲ ಅಂಥೇಳಿ ನಾವು ಈ ಜಾತ್ರೆಗಳಲ್ಲಿ ಮಕ್ಕಳ ಥರ ಆಗೋಗ್ಬಿಡ್ತೀವಿ. ನೋಡಿದ್ದನ್ನೆಲ್ಲ ಆಸೆ ಆಗುತ್ತೆ, ನೋಡಿದ್ದನ್ನೆಲ್ಲ ತೊಗೊಳ್ಳೋಣ ಅನಿಸುತ್ತೆ. ಸರಿ, ಯಾರೂ ಗಮನಿಸಲ್ಲ ಬಿಡು ಅಂದ್ಕೊಂಡು ತಿನ್ಕೊಂಡು ಬಂದೆ. ಅಲ್ಲಿ ಮುಂದೆ ಒಂದು ಇಬ್ಬರು ಮೂರು ಜನ ಸಿಕ್ಬಿಟ್ರು. ನನ್ನ ಕೈಲಿ ಅವಾಗ ಮೊಬೈಲ್ ಇರಲಿಲ್ಲ. ತುಂಬಾ ಪ್ರೀತಿಯಿಂದ ಪೈನಾಪಲ್ ಎಲ್ಲ ತಿನ್ನಿಸಿದ್ರು, ಖುಷಿಯಿಂದ ಮಾತಾಡ್ಸಿದ್ರು. ಒಂಥರ ಖುಷಿ ಅನ್ನಿಸ್ತು. ಅವರ ಅಭಿಮಾನ ತುಂಬ ನನಗೆ ತೋರಿಸ್ತಾ ಇದ್ದಿದ್ದು ತುಂಬಾ ಖುಷಿ ಅನ್ನಿಸ್ತು. ಹಾಗೆ ಮುಂದೆ ಬಂದೆ. ನನ್ನ ಸ್ಕೂಲ್ ಟೈಮ್ ಮೆಮೊರಿ ಒಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಲಾಸ್ಟ್ ಇಯರ್ ಕೂಡ ನೋಡಿದ್ರಿ ನೀವು. ಇದು ನಮಗೆ ತುಂಬ ತುಂಬ ಇಷ್ಟ. ನೋಡಿ, ಈ ಥರ ಮೆಹಂದಿ ಹಾಕ್ತಾರೆ ಅಂದರೆ ಇದೊಂಥರ ಕಲರ್ ಕಲರ್ ಹಾಗೆ ಪ್ರೆಸ್ ಮಾಡ್ತಾರೆ. ಆಗೆಲ್ಲ ಸ್ಕೂಲ್ಗಳ ಹತ್ರ ಸುಮಾರು ಜನ ಇವರೆಲ್ಲ ಬಂದು ಕುತ್ಕೊಳ್ತಾಯಿದ್ರು. ಇವರೆಲ್ಲ ಮೆಹಂದಿ ಹಾಕೋರೆಲ್ಲ ಈ ಕಲರ್ ಬಣ್ಣ ಬಣ್ಣನ ಹಾಕೋರು, ತುಂಬಾ ಖುಷಿ ಅನ್ಸೋದು. ಲಾಸ್ಟ್ ಇಯರ್ ಕೂಡ ನಾನು ಹಾಕಿಸ್ಕೊಂಡೆ. ಈ ಇಯರ್ ಏನೋ ನನಗೆ ಹಾಕಿಸ್ಕೊಳ್ಳೋಕೆ ಇಷ್ಟ ಆಗಲಿಲ್ಲ, ನಾನು ಹಾಕಿಸ್ಕೊಂಡ್ಲಿಲ್ಲ. ಸ್ವಲ್ಪ ಏನೋ ಲಾಸ್ಟ್ ಇಯರ್ ಸ್ವಲ್ಪ ಕೈ ಒಂದು ಸಾರಿ ನೆವೆ ನೆವೆ ಅಂತ ಬಂದ್ಬಿಡ್ತು ನನಗೆ, ಯಾಕೋ ಇಚಿಂಗ್ ಇಚಿಂಗ್ ಅನ್ನಿಸ್ತು, ಅದಕ್ಕೆ ನಾನು ಹಾಕಿಸ್ಕೊಂಡ್ಲಿಲ್ಲ. ನನ್ನ ತಂಗಿ ಹಾಕಿಸ್ಕೊಂಡ್ಲು, ಅವಳಿಗೆ ಇದಂದರೆ ತುಂಬಾ ಇಷ್ಟ. ಇದೊಂಥರ ಖುಷಿ ಕೊಡುತ್ತೆ, ಕೈ ಕೆಂಪಗೆ ಕಾಣಿಸುತ್ತೆ, ಸಂತೋಷ ಅನಿಸುತ್ತೆ. ಸರಿ, ಅವಳು ಹಾಕ್ಕೊಂಡ್ಲು. ಅವಳ ಕೈಗೂ ತುಂಬ ತುಂಬ ಚೆನ್ನಾಗಿತ್ತು. 30 ರೂಪಾಯಿ ಅಷ್ಟೇ ಕೊಟ್ಟೆ ನಾನು ಇದಕ್ಕೆ. ಅವ್ರು 50 ರೂಪಾಯಿ ಕೇಳಿದ್ರು, ನಾನು 30 ರೂಪಾಯಿ ಕೊಟ್ಟೆ. ತುಂಬ ಚೆನ್ನಾಗಿ ಹಾಕಿದ್ರು. ಇದೆಲ್ಲ ಒಂಥರ ನೆನಪು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಜಾತ್ರೆಯಲ್ಲಿ ಸುಮಾರು ಏನೇನೋ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದೆ, ಬಟ್ ಆ ರಶ್ಶಲ್ಲಿ ಏನೂ ತೊಗೊಳಕ್ಕಾಗಲಿಲ್ಲ ನ್ಯಾಯವಾಗಿ. ಏನೋ ಒಂದಷ್ಟು ಬೆರಳೆಣಿಕೆ ಅಷ್ಟು ತೊಗೊಂಡೆ. ಹಾಗೆ ಸುಮಾರು ಜನ ತುಂಬಾ ಕಿರ್ಚಿ ಕಿರ್ಚಿ ತುಂಬಾ ತಲೆನೋವು ಬರ್ಸ್ಬಿಟ್ರು, ವಿಪರೀತ ತಲೆನೋವು ಬಂದ್ಬಿಡ್ತು ನನಗಂತೂ. ತುಂಬ ಏನೋ ಸೌಂಡ್ಸ್ ಮಾಡ್ತಾಯಿದ್ರು. ಫೈನಲಿ ನನಗೆ ಸೆರಾಮಿಕ್ ಜಾರ್ಸ್ ನೋಡಿ ಇಲ್ಲಿ ಸಿಕ್ತು ನನಗೆ, ರೀಸನಬಲ್ ಪ್ರೈಸಲ್ಲಿ ಸಿಕ್ತು. ಏನು ಪ್ರೈಸಲ್ಲಿ ಸಿಕ್ತು ಅಂತ ಕೂಡ ಶೇರ್ ಮಾಡ್ಕೊಳ್ತೀನಿ ನಾನು. ಸುಮಾರು ಡಿಸೈನ್ ಸ್ವಲ್ಪ ಕಣ್ಣಿಗೆ ಹೊಡಿಯೋ ಹಾಗಿತ್ತು ನನಗೆ. ನೋಡಿ, ಆರೆಂಜ್ ಕಲರು, ಬ್ಲೂ ಕಲರೆಲ್ಲ ಎದ್ದು ಕಾಣಿಸಿದ್ರೆ, ಆ್ಯಕ್ಚುಲಿ ಬ್ಲೂ ಕಲರ್ ನನ್ನ ಫೇವ್ರೆಟ್ ಕಲರು, ಅದನ್ನು ನಾನು ತೊಗೊಂಡ್ಲಿಲ್ಲ. ಸ್ವಲ್ಪ ಎದ್ದೆದ್ದು ಕಾಣಿಸೋವಂಥದ್ದು ಬೇಡ, ಸ್ವಲ್ಪ ಡೀಸೆಂಟಾಗಿರೋವಂಥದ್ದು ತೊಗೊಳ್ಳೋಣ ಅಂಥೇಳಿ ಒಂದೆರಡನ್ನು ಚಾಯ್ಸ್ ಮಾಡಿದೆ. ಎರಡು ಕೂಡ ತುಂಬಾ ಇಷ್ಟ ಆಯಿತು ನನಗೆ. ಮತ್ತು ರೀಸನಬಲ್ ಪ್ರೈಸು ಕೂಡ. ಅವ್ರು ಹೇಳಿದ್ರು ರೇಟು, ಅವ್ರು ಹೇಳಿದ ರೇಟ್ ನಾನು ಕೊಡಲಿಲ್ಲ. ಹಾಗೆ ಮುಂದೆ ಬಂದು ನಿಮಗೆ ಗೊತ್ತೇ ಗೊತ್ತಿದೆಯಲ್ಲ ನನಗೆ ರಂಗೋಲಿ ಅಂದರೆ ಎಷ್ಟು ಇಷ್ಟ ಅಂಥೇಳಿ. ಇಲ್ಲಿ ನನ್ನ ಹತ್ರ ಇಲ್ಲದೇ ಇರೋವಂಥ ರಂಗೋಲಿ ಪ್ಲೇಟ್ಸ್ಗಳು ಒಂದಷ್ಟು ಸಿಕ್ಕಿದ್ವು, ಸುಮಾರೆಲ್ಲ ಸೇಲ್ ಆಗೋಗ್ಬಿಟ್ಟಿತ್ತು. ಅದರಲ್ಲಿ ಹುಡುಕಿ ಹುಡುಕಿ ನಾನು ಒಂದಷ್ಟು ತಗೊಂಡೆ, ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ಇಲ್ಲೊಂದು 6 ಪ್ಲೇಟ್ಸ್ ತಗೊಂಡೆ. ಹಾಗೆ ನನ್ನ ಫಾಲೋವರ್ಸ್ ಒಂದಷ್ಟು ಜನ ಕೇಳಿದರು ರಂಗೋಲಿ ಪ್ಲೇಟ್ಸ್ನ. ಅಷ್ಟು ಕಲೆಕ್ಷನ್ಸ್ ಅವ್ರ ಹತ್ರ ಇರಲಿಲ್ಲ, ಒಬ್ರಿಗಾಗೋ ಅಷ್ಟು ತಗೊಂಡೆ. ಏನು ತೊಗೊಂಡಿದ್ದೀನಂತ ಅದನ್ನು ಕೂಡ ಮುಂದೆ ತೋರಿಸ್ತೀನಿ ನಿಮ್ಮ ಜೊತೆನಲ್ಲಿ ನಾನು.
ಸೆರಾಮಿಕ್ ಪಾಟ್ಸ್ಗಳಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಅದನ್ನು ತೊಗೋಬೇಕು ಅಂತ ಇತ್ತು ಮನಸ್ಸಲ್ಲಿ, ಬಟ್ ತೊಗೊಳಕ್ಕಾಗಲಿಲ್ಲ. ತುಂಬ ತುಂಬ ರಶ್ ಇತ್ತು. ಸರಿ, ತಲೆನೋವು ಬೇರೆ ನನಗೆ ಜಾಸ್ತಿ ಆಗೋಯ್ತು. ಸರಿ ಬೇಡ, ಮನೆ ಕಡೆ ಹೊರಟ್ಬಿಡೋಣ ಅಂಥೇಳಿ ಹೊರಟ್ವಿ. ಕೊನೆಗೆ ಲೇಟಾಗಿ ಹೋಗಿದ್ರಿಂದ ದೇವ್ರ ದರ್ಶನ ಕೂಡ ಆಗಿಲ್ಲ, ಅದು ತುಂಬಾ ಬೇಜಾರಾಯಿತು. ಆದರೆ ಇನ್ನೆಲ್ಲ ಖುಷಿ ಆಯಿತು ದೇವ್ರ ದರ್ಶನ ಆಗದಿರೋದು. ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಗಿತ್ತು. ಈ ವರ್ಷದ ಕಡಲೆಕಾಯಿ ಪರಿಷೆ ಈ ರೀತಿ ಆಯಿತು. ಬಟ್ ಸುತ್ತಾಡಿದ್ವಿ, ಅದು ಇದೆಲ್ಲ ತಿಂದ್ವಿ, ನೋಡಿದ್ವಿ, ಸ್ವಲ್ಪ ಎಂಜಾಯ್ ಮಾಡಿದ್ವಿ ಕಡಲೆಕಾಯಿ ಪರಿಷೆನ, ಅಷ್ಟೇ ಖುಷಿ. ಈಗ ಮನೆ ಕಡೆ ಹೊರಡೋ ಅಂಥ ಸಮಯ, ಈಗ ಹೊರಟಿದ್ದಾಯಿತು. ಟೈಮು 10:45 ತನಕ ಆಗೋಯ್ತು ಟೈಮು. ಈಗ ಮನೆ ಕಡೆ ಹೊರಟ್ವಿ. ಈಗ ನೀವು ನೋಡ್ತಾ ಇರುವಂಥದ್ದು ನೆಕ್ಸ್ಟ್ ಡೇ ವ್ಲಾಗ್. ಇವತ್ತು ತುಳಸಿ ಪೂಜೆ ಮಾಡೋಣ, ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಅಂಥೇಳಿ ಪೂಜೆ ಮಾಡೋಣ ಅಂಥೇಳಿ ಹೊಸ್ಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಇಡ್ತಾಯಿದ್ದೀನಿ. ಹಾಗೆ ಒಂದಷ್ಟು ಹೊಸ ರಂಗೋಲಿ ಪ್ಲೇಟ್ಸ್ಗಳು ತಗೊಂಡು ಬಂದಿದ್ನಲ್ಲ ನೋಡಿ, ಅದರಲ್ಲೇ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಅಂತೂ ತುಂಬ ತುಂಬ ಚೆನ್ನಾಗಿ ಬಂತು. ನಿಮಗೆ ಗೊತ್ತೇ ಇದೆಯಲ್ಲ ನಾನು ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕೋದು ಅಂಥೇಳಿ. ಈ ಅಕ್ಕಿ ಹಿಟ್ಟನ್ನೆಲ್ಲ ಇರುವೆಗಳು ತಿಂದಿರುತ್ತೆ, ತುಂಬಾ ಒಳ್ಳೆಯದು ಅಂಥೇಳಿ. ಈ ರಂಗೋಲಿ ಈಗ ನೀವೇನು ನೋಡಿದ್ರಿ, ಇದು ಚಾತುರ್ಮಾಸ್ಯ ರಂಗೋಲಿ ಅಂತ ಕರೀತಾರೆ. ಈ ರಂಗೋಲಿನ ಈ 4 ತಿಂಗಳಲ್ಲಿ ಒಂದು ಸಾರಿನಾದರೂ ಕಾರ್ತಿಕ ಮಾಸ ಮುಗಿಯೋದ್ರೊಳಗಡೆ ಈ ರಂಗೋಲಿ ಹಾಕಬೇಕು ಅಂತ ಇತ್ತು ನನಗೆ. ಸುಮಾರು ಕಡೆ ಈ ರಂಗೋಲಿ ಪ್ಲೇಟ್ಸ್ಗಳನ್ನ ಹುಡುಕ್ದೆ, ಸಿಕ್ಕಲೇ ಇಲ್ಲ ನನಗೆ. ಫೈನಲಿ ನನಗೆ ನಿನ್ನೆ ಇಲ್ಲಿ ಸಿಕ್ತು. ಈ ರಂಗೋಲಿನ ತುಳಸಿ ಮುಂದೆ ಬಿಟ್ಟೆ. ಸದ್ಯಕ್ಕೆ ಈ ರಂಗೋಲಿ ಹಾಕಿದ್ದು ಒಂದು ಸಮಾಧಾನ ಅನ್ನಿಸ್ತು ನನಗೆ. ಈ ರಂಗೋಲಿದೊಂದು ದೊಡ್ಡ ಕತೆ ಇದೆ. ಚಾತುರ್ಮಾಸ್ಯದಲ್ಲಿ ಈ ರಂಗೋಲಿನ ಎಲ್ಲರೂ ಕೂಡ ತಪ್ಪದಿರ ಹಾಕಲೇಬೇಕು ಅಂತ ಹೇಳ್ತಾರೆ. ಇದೊಂದು ಕತೆ ಕೂಡ ಇದೆ, ತುಂಬಾ ತುಂಬ ತುಂಬ ಚೆನ್ನಾಗಿದೆ ಕತೆ. ಈ ಕತೆನ ಇಲ್ಲಿ ಶೇರ್ ಮಾಡ್ಕೊಳ್ತಿಲ್ಲ, ಮುಂದೆ ಯಾವಾಗಲಾದರೂ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಪ್ಲೇಟ್ ತುಂಬ ಚಿಕ್ಕದಾಗಿರೋದ್ರಿಂದ ರಂಗೋಲಿ ಅಷ್ಟು ಸರಿಗೆ ಬರಲಿಲ್ಲ, ಬಟ್ ಪರವಾಗಿಲ್ಲ, ರಂಗೋಲಿ ತುಂಬ ಚೆನ್ನಾಗಿ ಬಂತು. ಇದರಲ್ಲಿ ವಿಷ್ಣು ಗದೆ, ವಿಷ್ಣು ಚಕ್ರ ಪ್ರತಿಯೊಂದು ಕೂಡ ಈ ರಂಗೋಲಿ ಪ್ಲೇಟಲ್ಲಿದೆ ನೋಡಿ. ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಲಕ್ಷ್ಮೀ ಹೃದಯ ರಂಗೋಲಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈಗ ನಾನು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ದೇವ್ರ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರಿಗೆ ಇವತ್ತು ನಾನು ನೈವೇದ್ಯಕ್ಕೆ ಕಜ್ಜಾಯ ಮಾಡಿದ್ದೆ, ಹಾಗೆ ಶಾವಿಗೆ ಪಾಯಸ ಮಾಡಿದ್ದೆ. ಕಜ್ಜಾಯದ ಹಿಟ್ಟು ಹೆಂಗಪ್ಪ ಅಂದರೆ, ನನ್ನ ಫ್ರೆಂಡ್ ಭಾರತಿ ನನ್ನ ಜೊತೆ ರೀಲ್ ಮಾಡೋಕ್ಕೆ ಬರ್ತಾಳಲ್ಲ, ಅವಳು ಕೆಂಪಕ್ಕಿ ಕಜ್ಜಾಯದ ಹಿಟ್ಟು ತೊಗೊಂಡು ಬಂದು ಕೊಟ್ಟಿದ್ಲು. ಸರಿ, ಅದನ್ನೇ ದೇವ್ರಿಗೆ ನೈವೇದ್ಯಕ್ಕೆ ಮಾಡೋಣ ಅಂಥೇಳಿ ಕಜ್ಜಾಯ ಮಾಡಿದ್ದೆ, ಹಾಗೆ ಶಾವಿಗೆ ಪಾಯಸ ಮಾಡಿದ್ದೆ. ಹಣ್ಣೆಲ್ಲ ಇಟ್ಟು ದೇವ್ರಿಗೆ ಪೂಜೆ ಮಾಡಿದೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಈಶ್ವರನಿಗೆ ತುಂಬಾ ಇಷ್ಟವಾಗಿರುವಂಥ ದೀಪಾರಾಧನೆಗಳಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಕೂಡ ಒಂದು. ನಾನು ಕುಂಕುಮದಿಂದ ಬತ್ತಿ ಮಾಡಿದ್ದೆ, ಕುಂಕುಮದಿಂದ ಬತ್ತಿ ಒಸ್ತಿಟ್ಟಿದ್ದೆ. ಅದರಲ್ಲಿ ತುಪ್ಪನ ಹಾಕಿ ತೆಂಗಿನಕಾಯಿ ದೀಪಾರಾಧನೆ ಮಾಡಿದೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕಂತೂ, ಮನಸ್ಸಿಗೆ ತುಂಬ ಸಂತೋಷ ಅನ್ನಿಸ್ತು. ಸ್ವಾಮಿ ಖಂಡಿತ ಸೇವೆನ ಒಪ್ಕೊಂಡಿದ್ದಾನೆ ಅನ್ನಿಸ್ತು.
ಕುಂಕುಮದ ಬತ್ತಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮುಕ್ಕಣ್ಣನಿಗೆ 3 ಬತ್ತಿಗಳನ್ನ ಇಟ್ಟು ನಾನು ಈ ಸಾರಿ ದೀಪಾರಾಧನೆ ಮಾಡಿದೆ. ಹಾಗೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿದೆ, ಅದು ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು, ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ದೀಪಗಳನ್ನ ನೋಡೋದಕ್ಕೆ ಒಂದು ಖುಷಿ ಕೊಡುತ್ತೆ. ತುಳಸಿ ಮುಂದೆ ಕೂಡ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿದ್ದೆ. ಬೆಟ್ಟದ ನೆಲ್ಲಿಕಾಯಿ ಎಲ್ಲ ನಾನು ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದಿದ್ದೆ, ಇಲ್ಲೆಲ್ಲೂ ಸಿಕ್ಕಲಿಲ್ಲ. ತುಳಸಿಗೆ ನಾನು ಬೆಟ್ಟದ ನೆಲ್ಲಿಕಾಯಿ ಇದು ಗಿಡನ ಹುಡುಕ್ತೆ, ಎಲ್ಲೂ ಸಿಗಲಿಲ್ಲ, ಅದರಿಂದ ಅದು ಸಿಗಲಿಲ್ಲ, ಅದೊಂದು ಮಿಸ್ ಆಗೋಯ್ತು. ಇನ್ನು ಮಿಕ್ಕಿದೆಲ್ಲ ಸಿಂಪಲ್ಲಾಗಿ ತುಳಸಿ ಅಮ್ಮನಿಗೂ ಪೂಜೆ ಮುಗಿಸ್ದೆ, ಆರತಿ ಎಲ್ಲ ಮಾಡ್ತಾಯಿದ್ದೀನಿ. ಈಗ ತುಳಸಿಗೆ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಶ್ರೀ ತುಳಸಿ, ವಿಷ್ಣು ತುಳಸಿ ಎರಡನ್ನೂ ಕೂಡ ಇಟ್ಟಿದ್ದೀನಿ ನಾನು. ನಮ್ಮನೆ ಹತ್ರ ಸ್ವಲ್ಪ ಇಲಿದು ಪ್ರಾಬ್ಲಮ್ ಇರೋದ್ರಿಂದ ತುಳಸಿ ಗಿಡನೆಲ್ಲ ತಿಂದ್ಬಿಡುತ್ತೆ. ಈ ತುಳಸಿನ ರಾತ್ರಿ ಎಲ್ಲ ನಾನು ಮನೆ ಒಳಗಡೆ ಇಡ್ತೀನಿ, ಮತ್ತೆ ಈಚೆ ಕಡೆ ಇಡ್ತೀನಿ. ಅಷ್ಟು ಹುಷಾರಾಗಿ ತುಳಸಿನ ಕಾಯ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ತುಳಸಿ. ಇತ್ತೀಚೆಗೆ ಹಾಕಿದ್ದು ನಾನು ಈ ತುಳಸಿನ. ಅಮ್ಮನಿಗೂ ಕೂಡ ಆರತಿ ಮಾಡ್ತಾಯಿದ್ದೀನಿ, ತುಪ್ಪದ ಆರತಿ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಈ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ನಾನು ಮನೆ ಒಳಗಡೆ ಹೊರಗಡೆ ಎಲ್ಲ ಕಡೆ ದೀಪಗಳನ್ನ ಹಚ್ಕೊಂಡು ಬಂದಿದ್ದೆ. ತುಂಬಾ ಕಾರ್ತಿಕ ಮಾಸ ಯಾವಾಗ ಶುರುವಾಯಿತು ಯಾವಾಗ ಮುಗೀತು ಅನ್ನೋದೇ ಗೊತ್ತಾಗ್ತಿಲ್ಲ, ಇಷ್ಟು ಬೇಗ ಮುಗಿದೋಯ್ತು ಕಾರ್ತಿಕ ಮಾಸ. ನೋಡಿ ದೇವರಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ ದೀಪಗಳು. ದೇವ್ರ ಮನೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಮನೆ ಹೊರಗಡೆ ಎಲ್ಲ ಈಗ ದೀಪಗಳನ್ನ ಇಡ್ತಿದ್ದೀನಿ. ಎಲ್ಲ ಕಡೆ ದೀಪಗಳು ಬೆಳಗ್ತಾ ಇರೋದು ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಈಗ ದೇವ್ರ ದೀಪ ಎಲ್ಲ ಇಟ್ಟಿದ್ದಾಯಿತು. ಇವತ್ತು ಕಾರ್ತಿಕ್ ಸೋಮವಾರದ ಕಳೆ ಅಂತೂ ತುಂಬಾ ಎದ್ದು ಕಾಣಿಸ್ತಾ ಇತ್ತು. ಮನಸ್ಸಿಗಂತೂ ನನಗೆ ತುಂಬ ತುಂಬ ಖುಷಿ ಆಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನೀವೆಲ್ಲ ಹೇಗೆ ಪೂಜೆ ಮಾಡಿದ್ರಿ ಕಮೆಂಟ್ ಮೂಲಕ ತಿಳಿಸಿ.
ಹಾಯ್ ಎಲ್ರಿಗೂ. ಏನಪ್ಪ ಪೂರ್ತಿ ರೆಡಿಯಾಗಿ ಕುತ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು, ಕೊನೆ ಕಾರ್ತಿಕ್ ಸೋಮವಾರ ಅಲ್ವಾ, ಇವತ್ತು ವಾರ ಮಾಡಿದ್ದೆ, ಪೂಜೆ ಮಾಡಿದ್ದೆ, ಅದಕ್ಕೆ ಇವತ್ತು ರೆಡಿಯಾಗಿ ಕುತ್ಕೊಂಡಿದ್ದೀನಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆಯೇ ಕಡಲೆಕಾಯಿ ಪರಿಷೆಗೆ ಹೋಗಿದ್ದೆ. ಅಲ್ಲಿಂದ ಸುಮಾರು ಏನೇನೋ ತೊಗೊಂಡು ಬರೋಣ ಅಂದ್ಕೊಂಡೆ, ಬಟ್ ಏನೂ ತೊಗೊಂಡು ಬರೋಕ್ಕಾಗಲಿಲ್ಲ. ಯಾಕೆಂದರೆ ತುಂಬಾ ರಶ್ ಇತ್ತು, ಕಾಲಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ರಶ್ ಇತ್ತು. ಸ್ವಲ್ಪ ಮಟ್ಟಿಗೆ ಏನೋ ತೊಗೊಂಡು ಬಂದೆ. ಏನೇನು ತೊಗೊಂಡು ಬಂದಿದ್ದೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾನು ಕಜ್ಜಾಯ ಪ್ರೆಸ್ ಮಾಡೋದನ್ನ ತೊಗೊಂಡು ಬಂದೆ. ಇದು ನನಗೆ ತುಂಬಾ ಇಷ್ಟ ಆಯಿತು. ಇದು ವುಡನ್ನಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಹಬ್ಬ ಮುಗಿದ್ಮೇಲೆ ತಂದಿದ್ದೀನಿ, ದೀಪಾವಳಿ ಹಬ್ಬಕ್ಕೆ ಮುಂಚೆನೇ ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಪ್ರೈಸ್ ಜಾಸ್ತಿ ಇತ್ತು. ನಾನು ಅಮೆಝಾನಲ್ಲೆಲ್ಲ ಚೆಕ್ ಮಾಡಿದ್ದೆ, ಪ್ರೈಸ್ ಜಾಸ್ತಿ ಇತ್ತು. 400-450 ರೂಪಾಯಿ ತನಕ ಇತ್ತು. ಅಷ್ಟು ವರ್ತ್ it ಅನಿಸಿರಲಿಲ್ಲ, ಅದಕ್ಕೆ ಬಿಟ್ಟಿದ್ದೆ. ಕಜ್ಜಾಯ ಇದ್ರ ಮಧ್ಯದಲ್ಲಿಟ್ಟು ಪ್ರೆಸ್ ಮಾಡಿದ್ರೆ ಇರೋ ಎಣ್ಣೆ ಎಲ್ಲ ಇದ್ರಲ್ಲಿ ಬಂದ್ಬಿಡುತ್ತೆ. ನೋಡಿ, ಇಲ್ಲಿ ಹೋಲ್ ಕೊಟ್ಟಿದ್ದಾರೆ, 3 ಹೋಲ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ನೋಡಿ ಈ ರೀತಿ ಈ ಥರ ತುಂಬ ಚೆನ್ನಾಗಿದೆ. ಇದು ನಂಗೆ ಇಷ್ಟ ಆಯಿತು. ಇದಕ್ಕೆ ನಾನು ಪೇ ಮಾಡಿದ್ದ ಅಮೌಂಟು 180 ರುಪೀಸು, ರೀಸನಬಲ್ ಅನ್ನಿಸ್ತು. ಇದೊಂದು ತೊಗೊಂಡೆ. ಹಾಗೆ ಇದು ನನ್ನ ಹತ್ರ ಪ್ಲಾಸ್ಟಿಕಲ್ಲಿದೆ ಕರ್ಜಿಕಾಯಿ ಮಾಡೋದು, ಬಟ್ ಇದು ವುಡನ್ದು ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ಕ್ಯೂಟಾಗಿತ್ತು, ಅದಕ್ಕೆ ನಾನು ಇದನ್ನು ತಗೊಂಡೆ. ನೋಡಿ ಈ ರೀತಿ ಬರುತ್ತೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಬಂದು 100 ರುಪೀಸ್ ಪೇ ಮಾಡಿದೆ. ಏನಕ್ಕಪ್ಪ ಪ್ರೈಸ್ ಹೇಳ್ತಾ ಇದ್ದೀನಿ ಅಂದರೆ, ನೀವು ಏನಾದರೂ ಹೋದಾಗ ತಗೊಳ್ಳೋ ಹಾಗಿದ್ರೆ ಇದೇ ರೇಟಲ್ಲಿ ತಗೊಳ್ಳಿ ಅಂತ ಹೇಳಿ. ಇದು 100 ರುಪೀಸು. ಹಾಗೆ ದೀಪಗಳು ತೊಗೊಂಡು ಬಂದೆ, ಒಂದು 4 ರೂಪಾಯಿ. ಸರಿ ಅಂತೇಳಿ ಇರಲಿ ಅಂತೇಳಿ ತೊಗೊಂಡು ಬಂದೆ. ಇದು ಕೂಡ ಇದನ್ನು ಇನ್ಯಾವಾಗ ಹಚ್ತೀನೋ ಮುಂದಿನ ವರ್ಷಕ್ಕೆ, ಅಷ್ಟರೊಳಗಡೆ ಏನಾದರೂ ಇರಲಿ ಅಂದ್ಬಿಟ್ಟು ತೊಗೊಂಡು ಬಂದೆ. ಒಂದು ಫೇವ್ರೇಟ್, ನನಗೆ ತುಂಬಾ ಇಷ್ಟಪಟ್ಟಿದ್ದು. ಇದನ್ನ ಆಗಾಗ ನಾನು ಹುಬ್ಳಿಯಿಂದ ತರಿಸ್ಕೊಳ್ತಾ ಇರ್ತೀನಿ, ನನ್ನ ತಂಗಿ ತಂದ್ಕೊಡ್ತಾ ಇರ್ತಾಳೆ. ಇದು ಬಂದು ಚಾತುರ್ಮಾಸ್ಯ ರಂಗೋಲಿ ಅಂತ ಹೇಳ್ತಾರೆ. ಈ ರಂಗೋಲಿನ ತುಳಸಿ ಮುಂದೆ ಹಾಗೆ ದೇವ್ರ ಮನೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಇದೊಂದು ತೊಗೊಂಡು ಬಂದೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಇವತ್ತು ರಂಗೋಲಿ ಬಿಟ್ಟಿದ್ದೆ ದೇವ್ರ ಮನೇಲೆಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಒಂದು ಕೃಷ್ಣನ್ ತೊಗೊಂಡು ಬಂದೆ, ಹಾಗೆ ಗೋಮಾತೆನ ತೊಗೊಂಡು ಬಂದೆ, ಹಾಗೆ ಇದು ಲಕ್ಷ್ಮೀ ಹೃದಯ ರಂಗೋಲಿ ತೊಗೊಂಡು ಬಂದೆ, ಹಾಗೆ ಇದೊಂದು ತೊಗೊಂಡು ಬಂದೆ. ಇದಿಷ್ಟು ಚಾಯ್ಸ್ ಮಾಡಿ ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದು ನಾನು 100 ರುಪೀಸಿಗೆ 4, ಒಂದು 30 ರುಪೀಸ್ ಹೇಳಿದ್ರು ಅವರು, ನಾನು 100 ರುಪೀಸ್ 4 ಮಾಡಿಸ್ಕೊಂಡು ತೊಗೊಂಡು ಬಂದೆ. ಚೆನ್ನಾಗಿದೆ ರೀಸನಬಲ್ ಪ್ರೈಸಲ್ಲಿ. ಹಾಗೆ ನನ್ನ ಫಾಲೋವರ್ಸ್ ಒಬ್ಬರು ಕೂಡ ರಿಕ್ವೆಸ್ಟ್ ಮಾಡಿದರು, ಅದಕ್ಕೆ ಅವ್ರಿಗೋಸ್ಕರ ಅಂಥೇಳಿ ನೋಡಿ ಈ ಥರ ತೊಗೊಂಡು ಬಂದೆ. ನನ್ನ ಫಾಲೋವರ್ ಕೇಳಿದರು ಈ ಥರದ್ದಿದ್ರೆ ತೊಗೊಂಡು ಬನ್ನಿ ಅಂತೇಳಿ. ನಾನು ಯಾವಾಗಲೂ ನನ್ನ ತಂಗಿ ಹತ್ರ ನಾನು ಹುಬ್ಳಿಯಿಂದ ತರಿಸ್ಕೊಳ್ತಾ ಇದ್ದೆ. ಈ ಸಾರಿ ಇಲ್ಲೇ ಸಿಕ್ತು, ಬಟ್ ಅಲ್ಲಿ ಜಾಸ್ತಿ ಕಲೆಕ್ಷನ್ ಸಿಕ್ಕಲಿಲ್ಲ, ಒಂದು 5 ಪೀಸ್ ಸಿಕ್ತಷ್ಟೇ. ಸರಿ ಅಂತೇಳಿ ಅವ್ರ ಫೋಟೋ ಕಳಿಸಿ ಇದನ್ನು ತೊಗೊಂಡು ಬಂದೆ. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಇದು ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಅಷ್ಟೇ. ಇದು ಟೋಟಲ್ ಅವ್ರಿಗೊಂದು 5 ಅಂತ ಹೇಳಿ ತೊಗೊಂಡು ಬಂದೆ. ಇದು ಇಲ್ಲೆಲ್ಲ 200 ರುಪೀಸ್ ಹೇಳಿದ್ರು. ನಾನು ಆ್ಯಕ್ಚುಲಿ 180 ರುಪೀಸ್ಗೆ ಹುಬ್ಳಿಯಿಂದ ತರಿಸ್ಕೊಳ್ಳೋದು. ನಾನು 180 ರುಪೀಸ್ಗೆ ಬಾರ್ಗಿಂಗ್ ಮಾಡಿ ಮಾಡಿ ಕೊನೆಗೆ 180 ರುಪೀಸ್ಗೆ ತರಿಸ್ಕೊಂಡೆ. ತುಂಬಾ ಚೆನ್ನಾಗಿದೆ. ರಂಗೋಲಿ ಬಿಟ್ಟರೆ ತುಂಬ ದೊಡ್ಡದಾಗಿ ಬರುತ್ತೆ. ಇದೊಂದು ತೊಗೊಂಡು ಬಂದೆ. ಹಾಗೆ ಸೆರಾಮಿಕ್ ಜಾರ್ಸ್ ತೊಗೊಂಡು ಬಂದೆ. ಲಾಸ್ಟ್ ಇಯರ್ ಕೂಡ ಕಡಲೆಕಾಯಿ ಪರಿಷೆಗೆ ಹೋಗಿದ್ದಾಗ ತೊಗೊಂಡು ಬಂದಿದ್ದೆ ನಾನು. ಅದನ್ನು ನಾನು ನಮ್ಮಮ್ಮಂಗೆ ಕೊಟ್ಬಿಟ್ಟೆ. ಈ ಸಾರಿ ಮತ್ತೆ ತೊಗೊಂಡು ಬಂದೆ. ಇದು ನೋಡಿ ತುಂಬಾ ಯುನೀಕ್ ಆಗಿದೆ, ಒಂಥರ ಡಿಸೈನ್ ನನಗೆ ಇಷ್ಟ ಆಯಿತು. ಅಲ್ಲೆಲ್ಲ ಬ್ಲೂ ಕಲರ್, ಯೆಲ್ಲೋ ಕಲರ್ ಅಂತ ಸುಮಾರು ಕಲರ್ಸ್ ಇತ್ತು. ಸ್ವಲ್ಪ ಕಣ್ಣಿಗೆ ಹೊಡಿಯೋ ಥರ, ಶಾಕ್ ಹೊಡಿಯೋ ಥರ ಇತ್ತು. ನಂಗೆ ಸ್ವಲ್ಪ ಡೀಸೆಂಟಾಗಿರ್ಬೇಕಂತೇಳಿ ಇದನ್ನು ತೊಗೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಾನು ಸಾಲ್ಟ್ ಹಾಕ್ಕೊಳ್ತೀನಿ, ಪುಡಿ ಉಪ್ಪು ಹಾಕಿಡ್ತೀನಿ, ಅದಕ್ಕೆ ಇದನ್ನು ತೊಗೊಂಡೆ. ಇದು ಕೂಡ ಅಷ್ಟೇ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂಥೇಳಿ ಎರಡು ಥರ, ಅಂದರೆ ಅದರಲ್ಲಿ ಪುಡಿ ಉಪ್ಪು ಹಾಕಿದ್ರೆ ಇದರಲ್ಲಿ ಕಲ್ಲುಪ್ಪು ಹಾಕಿಡೋಣ ಅಂಥೇಳಿ. ಇದು ಕೂಡ ತುಂಬಾ ಅಂದರೆ ಸ್ವಲ್ಪ ಡೀಸೆಂಟಾಗಿದೆ, ತುಂಬ ಶಾಕ್ ಅನ್ಸಲ್ಲ, ಲುಕ್ಕು ಕೂಡ ತುಂಬ ಚೆನ್ನಾಗಿದೆ. ಅದಕ್ಕೆ ಇದು ತೊಗೊಂಡೆ. ಇದರಲ್ಲಿ ಸ್ವಲ್ಪ ಕಲ್ಲುಪ್ಪು, ಇದರಲ್ಲಿ ಪುಡಿ ಉಪ್ಪು ಹಾಕೊಳ್ಳೋಣ ಅಂತ ಹೇಳಿ ಇದೆರಡು ನನಗೆ ತುಂಬಾ ಇಷ್ಟ ಆಯಿತು. ಅದ್ರ ಜೊತೆಗೆ ಇದನ್ನು ತಗೊಳ್ಳೋವಾಗಲೇ ದೀಪಗಳನ್ನ ಕೂಡ ತಗೊಂಡೆ. ಇದು ಒಂದೊಂದು ಕಡೆ ಒಂದೊಂದು ರೇಟ್ ಹೇಳಿದ್ರು. ಕೆಲವು ಕಡೆ 130, 150 ಅಂತೆಲ್ಲ ಹೇಳಿದ್ರು. ಬಟ್ ನಾನು ತುಂಬಾ ಬಾರ್ಗಿಂಗ್ ಮಾಡಿ 100 ರೂಪಾಯಿ ಒಂದೊಂದು ಕೊಟ್ಟೆ. ಇದಕ್ಕೂ 100 ರೂಪಾಯಿ, ಇದಕ್ಕೂ 100 ರೂಪಾಯಿ ಕೊಟ್ಟೆ. ಅಂದರೆ ಸುಮಾರು ಜನರ ಹತ್ರ ಕಲೆಕ್ಷನ್ಸ್ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾನೆ ಇದ್ದೆ. ರೇಟು ಕೂಡ ಒಂದಕ್ಕಿಂತ ಒಂದು ವೇರಿಯೇಷನ್ಸ್ ಆಗ್ತಾನೆ ಇತ್ತು. ಫೈನಲಿ ಒಬ್ಬರ ಹತ್ರ ನಾನು ಇದನ್ನು ತೊಗೊಂಡೆ. ಅವರು ಕೂಡ 120 ಅಂದರು. ನಾನು 100 100 ರೂಪಾಯಿನೇ ಕೊಟ್ಟಿದ್ದು ಎರಡಕ್ಕೂ, ಒಂದೊಂದಕ್ಕೆ 100 100 ರೂಪಾಯಿ ಕೊಟ್ಟೆ. ಆಮೇಲೆ ನನ್ನ ಫೇವ್ರೆಟ್ ಪಾಟ್ಸ್ ಇದು. ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ತಗೊಂಡ್ರೆ ಯಾವಾಗಲೂ ಈ ಪಾಟ್ ಇದೊಂದಕ್ಕೇನೆ 80 ರುಪೀಸ್ ಆಗ್ತಾಯಿತ್ತು ನನಗೆ. ಇದೊಂದಕ್ಕೆ 80 ರೂಪಾಯಿ ಕೊಟ್ಟು ತೊಗೊಂಡು ಬರ್ತಾಯಿದ್ದೆ. ನೋಡಿ, ಇದು ನಾನು ಒಂದಕ್ಕೆ 50 ರೂಪಾಯಿ ಕೊಟ್ಟೆ. ನೋಡಿ, ಇದು ಎರಡರಿಂದ 100 ರೂಪಾಯಿ ಕೊಟ್ಟೆ. ಹಾಗೆ ಇದು ಮೂರರಿಂದ ನಾನು ಕೊಟ್ಟಿದ್ದು 100 ರೂಪಾಯಿ. ಆ್ಯಕ್ಚುಲಾಗಿ ಇದು ಒಂದಕ್ಕೆ 50 ರೂಪಾಯಿ ಕೊಡ್ತಾ ಇದ್ದೆ, ಬಟ್ ಇಲ್ಲಿ ನಾನು ಮೂರಕ್ಕೂ ಸೇರಿಸಿ 100 ರೂಪಾಯಿ ಕೊಟ್ಟೆ. ತುಂಬಾ ವರ್ತಿತ್ತು ಅನ್ನಿಸ್ತು. ಆಮೇಲೆ ಇದೊಂದು ನನಗೆ ಕಾಂಪ್ಲಿಮೆಂಟ್ರಿ ಕೊಟ್ಟರು, ನನಗೆ ಕಾಂಪ್ಲಿಮೆಂಟ್ರಿ ಅಂತ ಕೊಟ್ಟರು. ಇದೊಂದು ಫ್ರೀಯಾಗಿ ಬಂದಿದ್ದು, ಫ್ರೀಯಾಗಿ ಬಂದಿದ್ದಲ್ವ, ಅದಕ್ಕೆ ತುಂಬ ಖುಷಿ ಬಂದ್ಬಿಡ್ತು ನನಗೆ ಅಷ್ಟೇ. ಆಮೇಲೆ ಕಡಲೆಕಾಯಿ ತೊಗೊಂಡು ಬಂದೆ. 4-5 ಸೇರು ಕಡಲೆಕಾಯಿ ತೊಗೊಂಡ್ವಿ. ಕಡಲೆಕಾಯಿ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಕಡಲೆಕಾಯಿ ಅಂತೂ ತುಂಬಾ ಚೆನ್ನಾಗಿದೆ. 4-5 ಸೇರು ತೊಗೊಂಡ್ವಿ. 2 ಸೇರು ಹೋಗ್ತಾ ಬರ್ತಾನೆ ಆಲ್ಮೋಸ್ಟ್ ಕಾರಲ್ಲಿ ಬರ್ತಾನೆ ತಿನ್ಕೊಂಡು ಬಂದಿದ್ದಾಯಿತು. ಇನ್ನೊಂದು 3 ಸೇರು ಮಿಕ್ಕಿದೆ, ಅದನ್ನ ನಾಳೆ ಬೇಯಿಸ್ಬೇಕು. ತುಂಬಾ ಏನೇನೋ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ತುಂಬಾ ರಶ್ ಇತ್ತು, ಏನೂ ತೊಗೊಳಕ್ಕಾಗಿಲ್ಲ. ನಮ್ಗೆ ಆ್ಯಕ್ಚುಲಿ ಪ್ಲ್ಯಾನೇ ಇರಲಿಲ್ಲ ಹೋಗೋದು. ಸಡನ್ನಾಗಿ ಅಂದ್ಕೊಂಡ್ವಿ ಹೋಗೋಣ ಅಂತೇಳಿ ಹೊರಟ್ಬಿಟ್ವಿ. ಹೋಗ್ಬಿಟ್ಟು ಅಲ್ಲಂತೂ ಆದರೆ ಎಂಜಾಯ್ ಅಂತೂ ಮಾಡಿದ್ವಿ, ಸಖತ್ತಾಗಿತ್ತು. ಬಟ್ ಅದೇ ದೇವ್ರ ದರ್ಶನ ಮಾಡೋಕ್ಕೆ ಆಗಲಿಲ್ಲ. ನಾವು ಹೋಗೋ ಅಷ್ಟೊತ್ತಿಗೆ ಕ್ಲೋಸ್ ಆಗೋಗ್ಬಿಟ್ಟಿತ್ತು, ದೇವ್ರ ದರ್ಶನ ಆಗಲಿಲ್ಲ. ಲಾಸ್ಟ್ ಇಯರ್ ನಾವು ಹೋದಾಗ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಗಿತ್ತು. ಈ ವರ್ಷ ದೇವ್ರ ದರ್ಶನನೇ ಆಗಲಿಲ್ಲ, ಅಷ್ಟು ರಶ್ಶು, ಕಾಲೇ ಇಡೋಕ್ಕಾಗ್ತಿರ್ಲಿಲ್ಲ. ಬಟ್ ತುಂಬಾ ಚೆನ್ನಾಗಿತ್ತು. ಪ್ರತಿ ವರ್ಷ ನನ್ನ ಕಡಲೆಕಾಯಿ ಪರಿಷೆನ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ ಆದಷ್ಟು. ಲಾಸ್ಟ್ 2 ಇಯರ್ಸಿಂದ ಹೋಗ್ತಾನೆ ಇದ್ದೀನಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.